ಜಯ ಶ್ರೀಕೃಷ್ಣ. ಶ್ರೀ ಗುರುಭ್ಯೋ ನಮಃ. ಯುದ್ಧದ ಶ್ರೀ ಲಲಿತಾ ದೇವಿಯ ಆವಿರ್ಭಾವ ಚರಿತ್ರೆಯ ಮುಂದಿನ ಭಾಗ, ಏಳನೇ ಭಾಗ. ಯುದ್ಧದ ಎರಡನೇ ದಿನ ಲಲಿತಾದೇವಿ ಹಾಗೂ ಭಂಡಾಸುರನ ಮಧ್ಯೆ ಯುದ್ಧ ಎರಡನೇ ದಿನಕ್ಕೆ ಪ್ರಾರಂಭ ಆಗುತ್ತೆ. ಆ ಎರಡನೇ ದಿನ ಭಂಡಾಸುರನ ಮೂವತ್ತು ಜನ ಮಕ್ಕಳು ಯುದ್ಧಕ್ಕೆ ಬರ್ತಾರೆ. ಮೂವತ್ತು ಜನ ಮಕ್ಕಳು ಯುದ್ಧಕ್ಕೆ ಬರ್ತಾರೆ. ಆಗ ಲಲಿತಾದೇವಿ ಹತ್ತಿರ ಇರ್ತಕ್ಕಂತಹ ಬಾಲಾದೇವಿ ಬಾಲಾದೇವಿ ಲಲಿತಾದೇವಿಯ ಹೃದಯದಿಂದ ಆವಿರ್ಭವಿಸಿರ್ತಾಳಲ್ವ, ಆಕೆ ನಾನು ಯುದ್ಧಕ್ಕೆ ಹೋಗ್ತೀನಿ ಅಂತ ಹೇಳ್ತಾಳೆ. ನೋಡೋಕ್ಕೆ ಚಿಕ್ಕದಾಗಿದ್ರೂ ಆಕೆ ಯುದ್ಧ ಮಾಡೋದಕ್ಕೆ ಉತ್ಸಾಹದಿಂದ ಇರ್ತಾಳೆ. ಆಗ ದೇವಿ ಅವಳಿಗೆ ಕವಚವನ್ನು ಬಹುಕರಿಸಿ ಯುದ್ಧಕ್ಕೆ ಕಳಿಸ್ಕೊಡ್ತಾರೆ. ಬಾಲಾದೇವಿ ನಾರಾಯಣಾಸ್ತ್ರವನ್ನು ಪ್ರಯೋಗಿಸಿ ರಾಕ್ಷಸ ಸೈನ್ಯವನ್ನೆಲ್ಲ ನಾಶ ಮಾಡಿಬಿಡ್ತಾರೆ. ಹಾಗೆಯೇ ಮೂವತ್ತು ಅರ್ಧಚಂದ್ರಾಕಾರದ ಬಾಣಗಳನ್ನು ಬಿಟ್ಟು ಆ ಮೂವತ್ತು ಜನ ಭಂಡಾಸುರನ ಮಕ್ಕಳ ಕತ್ತನ್ನು ಕತ್ತರಿಸ್ಬಿಡ್ತಾರೆ. ಮೂವತ್ತು ಅರ್ಧಚಂದ್ರಾಕಾರದ ಬಾಣಗಳಿಂದ ಆ ಮೂವತ್ತು ಜನ ರಾಕ್ಷಸನ ಮಕ್ಕಳನ್ನು ಸಂಹರಿಸ್ತಾಳೆ. ಇಷ್ಟಕ್ಕೆ ಆ ದಿನದ ಯುದ್ಧ ಮುಗಿಯುತ್ತೆ. ಇದರಿಂದ ಭಂಡಾಸುರನಿಗೆ ಬಹಳ ಕೋಪ ಬರುತ್ತೆ. ತನ್ನ ಮೂವತ್ತು ಮಕ್ಕಳನ್ನು ಕಳ್ಕೊಂಡು ಅವನಿಗೆ ಎಷ್ಟು ಸಿಟ್ಟಿರಬೇಕು. ಅವನು ತನ್ನ ತಮ್ಮ ವಿಶುಕ್ರನನ್ನು ಕರೆದು ರಾತ್ರಿ ಯುದ್ಧಕ್ಕೆ ಕಳಿಸ್ತಾನೆ. ಆ ವಿಶುಕ್ರ ಏನು ಮಾಡ್ತಾನೆ, ಒಂದು ಬಂಡೆ ಕಲ್ಲನ್ನು ತಗೊಂಡು ಅದರ ಮೇಲೆ ಒಂದು ಯಂತ್ರವನ್ನು ಬರೀತಾನೆ. ಒಂದು ಯಂತ್ರವನ್ನು ಬರೆದು ಅದನ್ನ ಶಕ್ತಿ ಮೀರಿ ಜೋರಾಗಿ ಅದನ್ನ ಈ ಶಕ್ತಿ ಸೈನ್ಯ ಇರೋಂತಹ ಜಾಗದ ಕಡೆಗೆ ಎಸೆದು ಬಿಡ್ತಾನೆ. ಅದು ಆ ಅಗ್ನಿ ಪ್ರಾಕಾರದಲ್ಲಿ ಒಂದು ಕಡೆ ಬಂದು ಬಿದ್ದಿರುತ್ತೆ. ಅದರ ಪ್ರಭಾವ ಹೇಗಿರುತ್ತಪ್ಪ ಅಂತಂದರೆ, ಈ ಶಕ್ತಿ ಸೈನ್ಯದಲ್ಲಿರ್ತಕ್ಕಂತಹ ಸೈನಿಕರು ಯಾರಿರ್ತಾರೆ ಯುದ್ಧ ಮಾಡೋರು, ಅವರವರಲ್ಲೇ ಒಂಥರ ಮತಿ ವಿಕಲ್ಪವಾಗೋಗುತ್ತೆ. ಈಗ ನಮ್ಮ ಹಿಂದೂ ಜನಗಳಿದ್ದ ಹಾಗೆ ಭಾರತ ದೇಶದ ಹಿಂದೂ ಜನಗಳು ಅವರವರಲ್ಲೇ ಉತ್ಸಾಹ ಇಲ್ದಿರ ನಮಗೇನಾಗಬೇಕು, ನಮಗೇನು ಪ್ರಯೋಜನ, ಏನೋ ಸ್ನೇಹವಾಗಿ ಎಲ್ಲರೂ ಒಂದಾಗಿ ಹೋದರೆ ಯಾರೂ ಕಿತ್ತಾಡೋ ಕೆಲಸ ಇರಲ್ವಲ್ಲ, ಅವ್ರು ಯಾಕೆ ನಮ್ಮನ್ನು ಹೊಡಿಬೇಕು, ನಾವು ಯಾಕೆ ಅವರನ್ನು ಹೊಡಿಬೇಕು, ಈ ಲಲಿತಾದೇವಿ ಹೋಗಿ ಬಂಡಾಸುರನ ಜೊತೆ ಸಂಧಿ ಮಾಡ್ಕೊಂಬಿಟ್ರೆ ಯುದ್ಧನೇ ಇರಲ್ವಲ್ಲ, ಸುಮ್ಮನೆ ನಾವು ಯಾಕೆ ಹೋರಾಡಬೇಕು ಅಂತ ಹೇಳಿ ಯುದ್ಧ ವಿಮುಖರಾಗ್ಬಿಡ್ತಾರೆ ಆ ಯಂತ್ರದ ಪ್ರಭಾವದಿಂದ. ಆಗ ಈ ವಾರಾಹಿ ದೇವಿ ಮತ್ತು ಸಂಪತ್ಕರಿ ದೇವಿಯವರು ಲಲಿತಾದೇವಿ ಹತ್ರಕ್ಕೆ ಹೋಗ್ತಾರೆ. ಅಮ್ಮ, ಇದೇನೋ ವಿಕಲ್ಪವಾಗೋಗಿದೆ, ನೀನೇ ಕಾಪಾಡಬೇಕು ತಾಯಿ, ಏನು ಮಾಡೋಣ, ಏನು ನಮ್ಮ ತಕ್ಷಣ ಕರ್ತವ್ಯ ಅಂದಾಗ ಲಲಿತಾದೇವಿ ಕಾಮೇಶ್ವರನಾದಂತಹ ಪರಶಿವನ ಕಡೆ ನೋಡಿ ಒಂದು ಮುಗುಳ್ನಗೆ ನಗ್ತಾರೆ. ಆ ನಗೆಯಿಂದ ವಿಘ್ನೇಶ್ವರ ಹುಟ್ಟಿ ಬರ್ತಾನೆ. ಆ ವಿಘ್ನೇಶ್ವರನಿಗೆ ತಾಯಿ ಆ ಯಂತ್ರವನ್ನು ಹುಡುಕಿ ನಾಶ ಮಾಡು ಅಂತ ಹೇಳ್ತಾರೆ. ವಿಘ್ನೇಶ್ವರ ಆ ಅಗ್ನಿಪ್ರಾಕಾರದಲ್ಲಿ ಹುಡುಕಿ ಎಲ್ಲೋ ಒಂದು ಕಡೆ ಆ ಯಂತ್ರ ಬಿದ್ದಿರುತ್ತೆ. ಆ ಯಂತ್ರವನ್ನು ತಗೊಂಡು ತನ್ನ ಹಲ್ಲಿನಿಂದ ಅದನ್ನು ಪುಡಿ ಪುಡಿ ಮಾಡಾಕ್ಬಿಡ್ತಾರೆ. ಯಂತ್ರವನ್ನು ಪುಡಿ ಪುಡಿ ಮಾಡಿ ನಾಶ ಮಾಡಾಕ್ಬಿಡ್ತಾರೆ. ತಕ್ಷಣ ಶಕ್ತಿ ಸೈನ್ಯ ಮತ್ತೆ ಯುದ್ಧ ಸನ್ನದ್ಧರಾಗ್ಬಿಡ್ತಾರೆ. ಧರ್ಮ ರಕ್ಷಣೆಗಾಗಿ ನಾವು ಯುದ್ಧ ಮಾಡಲೇಬೇಕು. ಇದು ಧರ್ಮ ರಕ್ಷಣೆಗೆ, ಇದು ಬರೀ ಲಲಿತಾದೇವಿ ಮತ್ತು ಬಂಡಾಸುರದಲ್ಲ, ಇದು ಧರ್ಮ ಅಧರ್ಮದ ಮಧ್ಯೆ ಆಗತಕ್ಕಂತಹ ಒಂದು ಯುದ್ಧ. ನಾವು ಧರ್ಮಕ್ಕಾಗಿ ಯುದ್ಧ ಮಾಡಬೇಕು ಅಂತ ಹೇಳಿ ಮತ್ತೆ ಎಲ್ಲರೂ ಯುದ್ಧ ಮಾಡಿ ಆ ರಾಕ್ಷಸರ ಸೈನ್ಯವನ್ನು ಸೋಲಿಸ್ಬಿಡ್ತಾರೆ. ಇಷ್ಟಕ್ಕೆ ಎರಡನೇ ದಿನದ ಯುದ್ಧ ಮುಗಿಯುತ್ತೆ. ಇನ್ನು ಮೂರನೇ ದಿನದ ಯುದ್ಧ. ಮೂರನೇ ದಿನ ಇನ್ನು ಉಳಿದೋರು ಯಾರು? ಬಂಡಾಸುರನ ತಮ್ಮಂದಿರಾದಕ್ಕಂತಹ ವಿಶುಕ್ರ ಮತ್ತು ವಿಷಂಗ. ಈ ವಿಶುಕ್ರ ಮತ್ತು ವಿಷಂಗನ್ನ ಯುದ್ಧಕ್ಕೆ ಕಳಿಸ್ಬಿಡ್ತಾರೆ. ಅವರಿಬ್ಬರು ಬಂದು ಬಹಳ ಘನಘೋರವಾದಂತಹ ಯುದ್ಧ ಮಾಡ್ತಾರೆ. ಘನಘೋರ ಯುದ್ಧವಾಗತ್ತೆ. ಆಗ ಈ ವಿಶುಕ್ರ ಏನು ಮಾಡ್ತಾನೆ, ಒಂದು ತೃಷ್ಣಾಸ್ತ್ರ, ತೃಷ್ಣಾಸ್ತ್ರ ಅಂದರೆ ಬಾಯಾರಿಕೆ ಆಗಂತಹ ಒಂದು ಅಸ್ತ್ರವನ್ನು ಪ್ರಯೋಗ ಮಾಡ್ತಾನೆ ಶಕ್ತಿ ಸೈನ್ಯದ ಮೇಲೆ. ಆಗ ಶಕ್ತಿ ಸೈನಿಕರಿಗೆಲ್ಲಾನು ಬಾಯಾರಿಕೆ, ಅತ್ಯಂತ ಬಾಯಾರಿಕೆ ಆಗೋಗುತ್ತೆ. ಎಷ್ಟು ಬಾಯಾರಿಕೆ ಆಗ್ಬಿಡುತ್ತೆ ಅಂದರೆ ಅವ್ರಿಗೆ ಶಕ್ತಿನೇ ಇಲ್ಲ, ಬಿದ್ದೋಗೋ ಹಾಗಾಗ್ತಾ ಇರುತ್ತೆ.
ಅಷ್ಟೊಂದು ಶಕ್ತಿಹೀನರಾಗ್ಬಿಡ್ತಾರೆ. ಆಗ ವಾರಾಹಿ ದೇವಿ ಏನು ಮಾಡ್ತಾರೆ, ಅವರು ಸುರಸಮುದ್ರನನ್ನು ಕರೆದು ಈ ಶಕ್ತಿ ಸೈನ್ಯದ ಮೇಲೆ ಸುರಧಾರೆಯನ್ನು ಎರಿಸು, ಸುರದ ಧಾರೆಯನ್ನು ಹರಿಸು ಅಂತ ಸುರಸಮುದ್ರನಿಗೆ ಹೇಳ್ತಾರೆ. ಆಗ ಸುರಸಮುದ್ರ ಶಕ್ತಿ ದೇವತೆಗಳ ಸೈನ್ಯದ ಮೇಲೆ ಸುರಧಾರೆಯನ್ನು ಎರಿಸ್ತಾರೆ. ಸುರಧಾರೆಯನ್ನು ಹರಿಸಿದಾಗ ಆ ಸುರೆಯನ್ನು ಕುಡಿದು ಈ ಶಕ್ತಿ ದೇವತೆಗಳಿಗೆ ಮತ್ತೆ ಒಳ್ಳೆಯ ಚೈತನ್ಯ ಉಂಟಾಗುತ್ತೆ, ಅವರ ಗಾಯಗಳೆಲ್ಲ ವಾಸಿಯಾಗಿಬಿಡುತ್ತೆ, ಅವರು ಮತ್ತೆ ಅತ್ಯಂತ ಶಕ್ತಿಯುತವಾಗಿ ಯುದ್ಧ ಸನ್ನದ್ಧರಾಗಿಬಿಡ್ತಾರೆ. ಮತ್ತು ರಾಕ್ಷಸ ಸೈನ್ಯರ ಮೇಲೆ ಘನಘೋರ ಯುದ್ಧವನ್ನು ಮಾಡ್ತಾರೆ. ಶ್ಯಾಮಲಾದೇವಿ ಈ ವಿಶುಕ್ರನನ್ನು ಬ್ರಹ್ಮಶಿರೋ ಅಸ್ತ್ರವನ್ನು ಪ್ರಯೋಗ ಮಾಡಿ ವಿಶುಕ್ರನನ್ನು ಸಂಹರಿಸ್ತಾರೆ. ಹಾಗೆ ರಾತ್ರಿ ಆಗ್ತಾ ಇರೋದನ್ನು ನೋಡಿ ವಾರಾಹಿ ದೇವಿ ಆ ವಿಷಂಗನನ್ನು ಸಹ ಸಂಹರಿಸ್ಬಿಡ್ತಾರೆ. ಹೀಗಾಗಿ ವಿಷಂಗ ವಿಶುಕ್ರ ಸಹ ನಾಶವಾದರು. ಇಲ್ಲಿಗೆ ಮೂರನೇ ದಿನದ ಯುದ್ಧ ಮುಗಿಯಿತು. ಮೊದಲನೇ ದಿನದ ಯುದ್ಧದಲ್ಲಿ ರಾಕ್ಷಸ ಸೈನಿಕರು ಸೈನ್ಯಾಧಿಕಾರಿಗಳು ಸಂಹಾರವಾಯಿತು. ಧರ್ಮಾಧರ್ಮ ಮತ್ತು ಕುರುಂಡ ಅಂತಕ್ಕಂತಹ ರಾಕ್ಷಸರು ಸಂಹಾರವಾಯಿತು. ಎರಡನೇ ದಿನದಲ್ಲಿ ಭಂಡಾಸುರನ ಮೂವತ್ತು ಜನ ಮಕ್ಕಳ ಸಂಹಾರವಾಯಿತು. ಈಗ ಭಂಡಾಸುರನ ಸಹೋದರರಾಗಿರ್ತಕ್ಕಂತಹ ವಿಶುಕ್ರ ಮತ್ತು ವಿಷಂಗರ ಸಂಹಾರವೂ ಆಯಿತು. ಇನ್ನು ಉಳಿದಿದ್ಯಾರು? One and only Bhandasura. ನಾಲ್ಕನೇ ದಿನದ ಯುದ್ಧ ಮುಂದುವರಿಸೋಣ. ಜಯ ಶ್ರೀಕೃಷ್ಣ. ಶ್ರೀ ಗುರುಭ್ಯೋ ನಮಃ.